ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಿಪನಾಳ ಗ್ರಾಮದ ಪ್ರಸಿದ್ಧ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಭಕ್ತರೆಲ್ಲರೂ ಒಟ್ಟಾಗಿ ವಿಜೃಂಭಣೆಯಿಂದ ಪಲ್ಲಕ್ಕಿ ಮೆರವಣಿಗೆ ನಡೆಸಿ ಭಂಡಾರದ ಓಕಳಿಯಲ್ಲಿ ಮುಳುಗಿದರು. ನಿಪನಾಳ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಆಚರಣೆ ಮಾಡಲಾಯಿತು. ಬೆಳಗ್ಗೆ ಯಲ್ಲಮ್ಮ ದೇವಿಗೆ ರುದ್ರಾಭಿಷೇಕ, ಮಹಾಪೂಜೆ, ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ನಂತರ ಅಗ್ನಿಹೊಂಡ ಹಾದವರು ಸಿದ್ದಪ್ಪ ಪೂಜೇರಿ, ಕೆಂಪಣ್ಣ ಪೂಜೇರಿ, ಇನ್ನುಳಿದ ಭಕ್ತರು ದೇವಿಯ ದರ್ಶನ ಪಡೆದರು. ಚಾವಡಿಕಿ ಪದಗಳು ಕಾರ್ಯಕ್ರಮ ನೆರವೇರಿಸಲಾಯಿತು. ಬಳಿಕ ನಿಪನಾಳ ಗ್ರಾಮದಿಂದ ದೇವಸ್ಥಾನದವರೆಗೆ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಯಿತು. ನಂತರ ವಿವಿಧ ಕಡೆಗಳಿಂದ ಆಗಮಿಸಿದ ಭಕ್ತರು ಮತ್ತು ಉತ್ತರ ಕರ್ನಾಟಕದ ಜಾನಪದ ಕಲಾವಿದರಾದ ಮಾಳು ನಿಪನಾಳ ಅವರ ದೇವಿಯ ದರ್ಶನ ಪಡೆದು ಹರಕೆ ತೀರಿಸಿ ಪುನೀತರಾದರು. ಜಾತ್ರಾ ಮಹೋತ್ಸವದಲ್ಲಿ ಸಿದ್ದಪ್ಪ ಪೂಜೇರಿ, ಗ್ರಾಮದ ಕೆಂಪಣ್ಣ ಪೂಜೇರಿ ಜಾತ್ರಾ ಮಹೋತ್ಸವದಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ವತಿಯಿಂದ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರೇಣುಕಾ ಮಾಯನವರ, ಉಪಾಧ್ಯಕ್ಷರು ಕಲ್ಲವ್ವ ಮ್ಯಾಗಡಿ, ಲಕ್ಕಪ್ಪ ನಾಯ್ಕ, ಸಿದ್ದಪ್ಪ ಮಾಳೆ, ನಿಂಗಪ್ಪ ಪಡತರಿ ಹಾಗೂ ರಾಜು ಹಳಬರ, ಮಾಳಪ್ಪ ಸನದಿ, ಭೀಮಪ್ಪ ನಾಯ್ಕ, ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದರು.
ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನದ ಭವ್ಯ ಜಾತ್ರಾ ಮಹೋತ್ಸವ ಜರುಗತೈತಿ. ಹಾಗೂ ಅಗ್ನಿ ಹಾಯ್ತರು ಎಲ್ಲ ಭಕ್ತಾದಿಗಳು ಸಿದ್ದಪ್ಪ ಪೂಜಾರಿ ಇವರು ಮತ್ತು ಕೆಂಪಣ್ಣ ಪೂಜಾರಿ, ದೊಡ್ಡವ ನಾಯಕ ಇವರೆಲ್ಲ ಅಗ್ನಿ ಹಾಯ್ತರು. ಮತ್ತ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಅತಿ ಜನಸಂಖ್ಯೆ ಅಂದ್ರ ಒಂದ್ 2000ರಿಂದ 3000 ಜನಸಂಖ್ಯೆ ಕೂಡಿ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ನಿಪನಾಳ ಗ್ರಾಮ. ಇದು ಪ್ರತಿ ವರ್ಷ ನಮ್ದು ನಾವು ಇಟ್ಟಿರ್ತ ನೋಡ್ತೀವಿ, ಈ ಥರ ನಮ್ಮ ಜಾತ್ರೆ ಆಗತೈತಿ. ವರ್ಷಕ್ಕಿಂತನೂ ಈ ಸಲ ಜನನೂ ಜಾಸ್ತಿ ಕೂಡ್ಯದ, ಎಲ್ಲ ಜಾತ್ರೆ ಚಂದ ಆಗತ್ತದ. ನಮ್ಮ ವರ್ಷ ಹಿಂಗೆ ಕಿಚ್ಚ ಇದು ಆಮೇಲೆ ಜಾಗರಣೆ ನಡೀತದ, ಆಡವಣಿಕೆ ನಡೀತದ, ಜನ ಭಾಳ ಚಂದ ಕೂಡತ್ತದ. ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೀತಾ ಇದೆ ಅಂತ ಹೇಳ್ತೀವಿ.
ದೇವಿ ವಿಶೇಷತೆಗಳು ಏನೇನು ಅದಾವ್ರಿ? ಎಲ್ಲಮ್ಮ ದೇವಿ ಎಲ್ಲ ಪವಾಡಗಳು ಏನೇನು ಅದಾವ?
ಪವಾಡ ನಮ್ಗೇನ ದುಡ್ಕೊಂಡವ್ರಿಗಂತ ಎಲ್ಲ ಅನುಕೂಲ ಮಾಡಿ ಕೊಟ್ಟಾರ ಆಯಿನ ಚಲೋ ಮಾಡ್ಯಾರ. ಅದೇ ಚಲೋ ಆಗೈತಿ. ವರ್ಷ ವರ್ಷ ನಾ ಹಿಂಗ ಬರ್ತದ ಪ್ರತಿ ವರ್ಷ ಕೈ.
ಬೆಳಗಾವಿ ಜಿಲ್ಲಾ KTV news ವರದಿಗಾರ ವೀರಭದ್ರ ಕೋರೆ.